ಅಂತ್ಯಕ್ರಿಯೆನ ಹೊಸ ವಿಧಾನವಾಗಿ ಮಾಡಿರುವಂಥ ಒಂದು ಗ್ಯಾಸಿಂದ ಬಳಸಿ ಅಂತ್ಯಕ್ರಿಯೆಯನ್ನು ಮಾಡುವಂಥ ಒಂದು ಮಿಷಿನ್ನ ರೆಡಿ ಮಾಡಿದ್ದಾರೆ. ಇದನ್ನ ಏನ್ ಮಾಡ್ತಾರೆ ಅಂತ ಅಂದ್ರೆ, ಹತ್ತಿರದಲ್ಲಿ ಎಲ್ಲಿ ಕೆರೆ ಇರುತ್ತೆ ಆ ಕೆರೆ ಹತ್ರ ತಗೊಂಡ್ಬರ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಾಮೂಲಿ ಇವಾಗ ನೀವು ಮಿಷಿನ್ಗೆ ಹೆಂಗ್ ಕೊಡ್ತಾ ಇದ್ರಿ, ಹೆಂಗಂದ್ರೆ ಕರೆಂಟ್ ಹೆಂಗ್ ಕೊಡ್ತಾ ಇದ್ರಿ ಅದೇ ತರ ಇದ್ರ ಮೇಲೆ ಮನಗಿಸ್ತಾರೆ. ಒಂದು ಸಿಲಿಂಡರ್ ಇದ್ರೆ ಸಾಕಂತೆ, ಒಂದು ಸಿಲಿಂಡರ್ ಅಲ್ಲಿ ಅಂತ್ಯಕ್ರಿಯೆ ಮಾಡ್ಬೋದಂತೆ. ನೋಡಿ, ಈ ತರ ಹಚ್ಚುತ್ತಾರೆ. ಅಲ್ಲಿ ಒಳಗಡೆ ಮಿಷಿನ್ ಅಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಇಟ್ಟಿರ್ತಾರೆ, ಎಷ್ಟು ಉರಿಬೇಕು ಎಷ್ಟು ಕಾವು ಬರಬೇಕು ಅನ್ನೋದು ಎಲ್ಲಾನು ಫಿಕ್ಸ್ ಮಾಡಿರ್ತಾರೆ. ಆದ್ರೆ ಮುಂಚೆ ಸೌದೆಯಿಂದ ಉರಿಸ್ತಾ ಇದ್ರು. ಇವಾಗ ಸೌದೆ ಕಷ್ಟ ಆಗಿರೋದ್ರಿಂದ ಈ ತರದೊಂದು ಸಿಲಿಂಡರ್ ಇಂದ ಉಪಯೋಗಿಸ್ಕೊಂಡು ಅಂತ್ಯಕ್ರಿಯೆ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಕೆರೆ ಪಕ್ಕದಲ್ಲೇ ಮಾಡ್ತಾರೆ. ಆದ್ರೆ ಇದು ಯಾವ ತರ ಸರಿನೋ ತಪ್ಪೋ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಅಂತ್ಯಕ್ರಿಯೆಗೆ ಅಂತಾನೆ ಮಾಡಿರುವಂತ ಒಂದು ಮಿಷಿನ್. ಒಂದು ಗ್ಯಾಸ್ ಸಿಲಿಂಡರ್ ಇಂದ ಅಂತ್ಯಕ್ರಿಯೆ ಮಾಡ್ಬೋದಂತೆ. ಯಾವುದೇ ತರ ನಿಮ್ಗೆ ಸೌದೆ ಉಪಯೋಗಿಸಿ ಮಾಡೋ ಅಂತದ್ದಲ್ಲ ಇದು. ಫುಲ್ಲಿ ನಾವ್ ಹೆಂಗೆ ಮನೇಲಿ ಗ್ಯಾಸ್ ಹಚ್ಚುತ್ತೀವಿ ಅದೇ ತರ ಈ ಒಂದು ಗ್ಯಾಸ್ ಇಂದ ಇದು ಅಂತ್ಯಕ್ರಿಯೆ ಮಾಡುವಂತ ಒಂದು ಮಿಷಿನು ತಯಾರಾಗಿದೆ.
ಟೆಕ್ನಾಲಜಿ ಬೆಳೀತಾ ಇದ್ದಂಗೆ ಏನೇನೋ ಮಾಡ್ತಾ ಇರ್ತಾರೆ, ಕಂಡುಹಿಡಿತಾ ಇರ್ತಾರೆ. ಸದ್ಯಕ್ಕೆ ಇಲ್ಲಿವರೆಗೂ ಬಂದಿದೆ. ನೀವು ಏನಾದರೂ ಈ ಥರ ಅಂತ್ಯಕ್ರಿಯೆ ಮಾಡುವಂಥ ಮಿಷಿನ್ನ ನೋಡಿದರೆ ಕಮೆಂಟ್ ಮಾಡಿ.